Eshana Sharanaru ವೇಷಿಯ ಹೋದಡೆ, Eshana Sharanaru ವೇಷಿಯ ಹೋದಡೆ, ಮೀಸಲೋಗರವ ಹೊರಗಿರಿಸಿದಡೆ, ಮೀಸಲೋಗರವ ಹೊರಗಿರಿಸಿದಡೆ, ಹಂದಿ ಮೂಸಿ ನೋಡಿದಂತೆ ರಾಮನಾಥ, ಹಂದಿ ಮೂಸಿ ನೋಡಿದಂತೆ ರಾಮನಾಥ, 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 ರಾಮನಾಥ.
ಮಾನವ ಸಮಾಜದ ಜೀವಿ. ಅವನು ಅದರ ಕೆಲವು ಕಟ್ಟಳೆಗಳಿಗೆ ಒಳಗಾಗಿರುತ್ತಾನೆ. ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡಲು ಮದುವೆ ಎನ್ನುವ ಕಟ್ಟನ್ನು ನಿರ್ಮಿಸಲಾಗಿದೆ. ಒಂದು ವೇಳೆ ಅವನು ದೈವಭಕ್ತನಾಗಿ ತನ್ನ ಕೈ ಹಿಡಿದು ಮದುವೆಯಾದ ಹೆಂಡತಿಯನ್ನು ಬಿಟ್ಟು ಅನ್ಯ ಸ್ತ್ರೀಯನ್ನು ಅಂದರೆ ವೇಶ್ಯೆಯನ್ನು ಬಯಸಿದರೆ ಅವನ ಬದುಕು ಈಶ್ವರನಿಗಾಗಿ ಮೀಸಲಾಗಿರಿಸಿದ ನೈವೇದ್ಯ ಹಂದಿ ಮುಟ್ಟಿದಂತೆ ಎಂದು ಕಟುವಾಗಿ ಟೀಕಿಸಿದ್ದಾರೆ ಪ್ರಸ್ತುತ ವಚನದಲ್ಲಿ ದೇವರ ದಾಸಿಮಯ್ಯನವರು. ಕಿರಿದರಲ್ಲಿ ಹಿರಿದಾರ್ಥ ಹಿಡಿದಿಟ್ಟು ಸುಂದರ ಆರೋಗ್ಯಯುಕ್ತರಾಗಿ ಜೀವನ ನಡೆಸಲು ಏಕದೈವೋಪಾಸನೆಯಂತೆ ಏಕಪತ್ನಿ ವ್ರತಸ್ಥನಾಗಿ ಬದುಕುವುದು ಶ್ರೇಷ್ಠ ಎಂಬ ಭಾವ ವ್ಯಕ್ತಪಡಿಸಿದ್ದಾರೆ.